ಅಕ್ಕ ನಮಸ್ಕಾರ ಅಕ್ಕ.
ಓಹೋ ವೀರೇಶ, ಇವಾಗ ಬಂದ್ಯೇನಪ್ಪ?
ಹೌದಕ್ಕ.
ಅಲ್ಲ, ಒಂದ್ ಫೋನ್ ಕೂಡ ಮಾಡಿಲ್ವಲ್ಲ, ಇದ್ದಕ್ಕಿದ್ದಾಗ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ಏನಿಲ್ಲಕ್ಕ, ಇವತ್ತ ನಮ್ಮೂರ ಎಲ್ಲ ಲಿಂಗೇಶ್ವರ ಜಾತ್ರೆ ಇತ್ತು, ಕಾಯ ಬರ್ತೀನಿ ಅಂತ ಫೋನ್ ಮಾಡಿದಳು, ಅದಕ್ಕೆ ಕರ್ಕೊಂಡು ಹೋದ್ರಾಯ್ತು ಬಂದಿನಿ. ಎಲ್ಲಿ ಮನೆಯಲ್ಲಿ ಮಾವನು ಕಾಣ್ತಾ ಇಲ್ಲ, ಕಾವ್ಯ ಕೂಡ ಕಾಣ್ತಾ ಇಲ್ಲ, ಎಲ್ಲಿಗೆ ಹೋಯ್ತಾರೆ?
ಓಹ್, ಕಾವ್ಯನ ಇಲ್ಲೇ ಎಲ್ಲೋ ಹೊರಗಡೆ ಹೋಗಿದ್ದಾಳೆ, ಇನ್ನೇನು ಬಂದ್ಬಿಡ್ಬೋದು. ಸೂಟ್ ಕೇಸ್ನಲ್ಲಿಟ್ಟು ಕೈಕಾಲ್ ಮುಖ ತೊಳ್ಕೊಂಬ, ಊಟ ಬಡಿಸ್ತೀನಪ್ಪ.
ಸರಿ ಅಕ್ಕ.
ಸುಮಂಗಲ, ಇವತ್ತಿನಿಂದ ಇವಳನ್ನು ಮನೆಯಿಂದ ಹೊರಗೆ ಬಿಡಬೇಡ. ಇದ್ದೊಬ್ಬಳು ತಂಗಿ ಎಂದು ಮುದ್ದಿನಿಂದ ಆಟ ಆಡಿಸಿದ್ನಲ್ಲ, ಅದಕ್ಕೆ ನನಗೆ ಮರ್ಯಾದೆ ಕೊಟ್ಟಿದ್ದಾಳೆ. ಬೆನ್ನಿಗೆ ಬಿದ್ದ ತಂಗಿ ಎಂದು ಇವಳನ್ನು ಸುಮ್ಮನೆ ಬಿಟ್ಟಿದ್ದೇನೆ. ನನ್ನ ಹೊಟ್ಟೆಯಿಂದ ಹುಟ್ಟಿದ ಮಗಳೇನಾದ ಆಗಿದ್ದರೆ ಇವಳನ್ನು ಅಲ್ಲೇ ಕೊಂದು ಬಿಡುತ್ತಿದ್ದೆ. ಮಾನವಂತರ ಮನೆತನದ ಮರ್ಯಾದೆ ಬೀದಿ ಪಾಲು ಮಾಡಿಬಿಟ್ಟದ.
ಕಾವ್ಯ, ಏನ್ ತಪ್ಪು ಮಾಡಿದ್ಯಮ್ಮ? ಏನ್ ತಪ್ಪು ಮಾಡ್ದೆ ತಾಯಿ?
ಇಲ್ಲ ಅತ್ತಿಗೆ, ಅಂತ ತಪ್ಪು ನಾನೇನು ಮಾಡಿಲ್ಲ ಅತ್ತಿಗೆ, ಅಂತ ತಪ್ಪು ನಾನೇನ್ ಮಾಡಿಲ್ಲ.
ನೋಡು ಕಾವ್ಯ, ಬಾಯಿ ತುಂಬಾ ಅತ್ಕೆ ಅಂತ ಕರೀತೀಯ. ಅತ್ಕೆ ಅಂದ್ರೆ ಹೆತ್ತ ಅಮ್ಮನ ಸಮಾನ. ನಿನ್ನನ್ ಯಾವತ್ತೂ ನಾನು ನಾದಿ ತರ ನೋಡ್ಲೇ ಇಲ್ಲ. ನನ್ನ ಹೊಟ್ಟೆಲ್ ಹುಟ್ಟಿದ ಮಗಳು ತರ ನೋಡಿದೀನಮ್ಮ. ದಯವಿಟ್ಟು ಅದೇನ್ ತಪ್ಪು ಮಾಡ್ದೆ ಅಂತ ಹೇಳು. ಹೇಳೇ ಹೇಳು, ಏನ್ ತಪ್ಪು ಮಾಡ್ದೆ?
ಅತ್ತಿಗೆ, ಅತ್ತಿಗೆ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಸಹೋದರ ಭಾವ ವೀರೇಶ್ನನ್ನ ಬಿಟ್ಟು ಮತ್ತೊಬ್ಬನ ಪ್ರೀತಿಸಿ ಕದ್ದು ಮದುವೆ ಆಗಲು ನಾನು ಹೋಗಿದ್ದೆ.
ಏನಂದೆ? ಏನಂದೆ? ಮತ್ತೊಬ್ಬರನ್ನ ಮದುವೆ ಆಗೋದಿಕ್ಕೆ ಹೊರಟಿದ್ಯಾ? ಛೀ! ಮನೇಲಿ ಸೋದರನ ಮಾವನ ಇಟ್ಕೊಂಡು ಮತ್ತೊಬ್ಬರನ್ನ ಮದುವೆ ಆಗೋಕೆ ಹೊರಟಿದ್ಯಲ್ಲ. ಇನ್ನೊಂದು ಸಲ, ಇನ್ನೊಂದೇ ಒಂದು ಸಲ ಅಕ್ಕೆ ಅಂತ ನಿನ್ನ ಬಾಯಿಂದ ಬರ್ಬಾರ್ದು. ಹಾಗೇನಾದ್ರೂ ಬಂತು ಅಂದ್ರೆ ನಿನ್ನ ನಾಲ್ಗೆನ ಕತ್ತರಿಸ್ತೀನಿ. ಯಾರೇ ಅವನು? ಯಾರೇ ಅವನು? ಸ್ವಾಮಿ, ನೀವ್ಯಾಕೆ ಸುಮ್ಮನೆ ನಿಂತಿದ್ದೀರಾ? ಹೇಳಿ ಸ್ವಾಮಿ, ಅವನು ಯಾರು?
ಸುಮಂಗಲ, ಯಾವ ಬಾಯಿಂದ ಅವನು ಹೆಸರು ಹೇಳಲಿ?
ಅವನು ಹೆಸರು ಹೇಳಿದರೆ ನನ್ನ ಬಾಯಿ ಹೊಲಸಾಗಿ ಹೋಗುತ್ತದೆ. ಮನೆಯಲ್ಲಿ ಅಮೃತದ ಅನ್ನವನ್ನು ಇಟ್ಟುಕೊಂಡು ಹೊರಗಿನ ಹೇಸಿಗೆ ರುಚಿ ನೋಡಲು ಹೋಗಿದ್ದಾಳೆ. ಯಾರ ನೆರಳು ಕಂಡರೆ ನನ್ನ ಪಿತ್ತ ನೆತ್ತಿಗೆ ಏರುತ್ತಿದೋ ಅಂತವರ ಆಶ್ರಯ ಪಡೆಯಲು ಹೋಗಿದ್ದಾಳೆ. ಸರಿಯಾದ ಸಮಯಕ್ಕೆ ನಾನು ಅಲ್ಲಿಗೆ ಹೋಗದಿದ್ದರೆ ಆ ದೇಸಾಯಿ ಮನೆತನ ಮಣಿಕಂಠನೊಂದಿಗೆ ಮದುವೆ ಮುಗಿದು ಹೋಗುತ್ತಿತ್ತು.
ಛೀ! ನಿನಗ್ ನಾಚಿಕೆ ಆಗೋದಿಲ್ವಾ? ಮನಸ್ಸಾರೆ ಪ್ರೀತಿ ಮಾಡಿರೋ ಮಾವನ್ನ ಮನೇಲಿ ಇಟ್ಕೊಂಡು ಅವನನ್ನ ಮದ್ವೆ ಆಗೋದಕ್ಕೆ ಹೊರಟಿದ್ಯಲ್ಲ, ಯಾಕ್ ಕಾವ್ಯ? ಅವನ್ ಕಂಡ್ರೆ ನಿಂಗೆ ಇಷ್ಟ ಇಲ್ವಾ? ಮನ್ಸಾದ್ರೂ ಹೇಗ್ ಬಂತು ಹೇಳು, ಹೇಗ್ ಬಂತು ಹೇಳು.
ಇಲ್ಲ ಅತ್ತೆ, ನನ್ನ ಸೋದರ ಮಾವನ ಜೊತೆಗೆ ನಾನು ಮದುವೆ ಆಗೋದಿಲ್ಲ, ಆಗೋದಿಲ್ಲ. ನನ್ನ ಮಾವ ಅಂದ್ರೆ ನನ್ಗೆ ಇಷ್ಟ ಇಲ್ಲ, ಇಲ್ಲ, ಇಲ್ಲ.
ಏನಂದೆ ಕಾವ್ಯ? ನಿನ್ನ ಸೋದರ ಮಾವ ನಿನಗೆ ಇಷ್ಟವಿಲ್ಲವೇ? ಈ ಮಾತು ನೀನು ಸತ್ಯವಾಗಿ ಹೇಳ್ತಾ ಇದೀಯಾ?
ಹೇಳಿದ್ನಲ್ಲ ಅಣ್ಣ, ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ನಾನು ಸತ್ತ ಶಕ್ತಿ ಇಲ್ಲ. ನನ್ನ ಮಾವನ ನಾನು ಯಾವತ್ತೂ ಮದುವೆ ಆಗಲ್ಲ, ಆಗಲ್ಲ.
ಬಾಯಿ ಮುಚ್ಚು ಚಾಂಡಾಲಿನಿ. ಸುಮಂಗಲ, ಇವತ್ತಿನಿಂದ ಇವಳು ಈ ಮನೆಯಲ್ಲಿ ಇರಬಾರದು. ಇವಳ ಮುಖ ನಾನು ನೋಡಬಾರದು. ಇವಳನ್ನು ಹಾಲಿನಲ್ಲಾಗಲಿ ಉಣ್ಣುವ ಅನ್ನದಲ್ಲಾಗಲಿ ವಿಷ ಹಾಕಿ ಕೊಂದು ಬಿಡಿ ಇವಳನ್ನು. ಸುಮಂಗಲ, ನಿನ್ನ ಕೈಯಿಂದ ಆಗದಿದ್ದರೆ ಹೇಳು, ನಾನೇ ನನ್ನ ಕೈಯಾರೆ ಇವಳನ್ನು ಕೊಂದು ಬಿಡುತ್ತೇನೆ. ಕಾವ್ಯ, ಇವತ್ತಿನಿಂದ ನನ್ನ ಪಾಲಿಗೆ ನೀನು ಸತ್ತು ಹೋದೆ.
ಮಾವ ಅಕ್ಕ, ಮಾವ ಅಕ್ಕ, ನಾನು ನಿಮಗೆ ಹೇಳಿದ್ದಂತ ನೀವು ಬೇಜಾರು ಮಾಡ್ಕೊಳ್ಳಬೇಡಿ. ಇವತ್ತಿನಿಂದ ನೀವು ಕಾವ್ಯನ ಮೇಲೆ ಕೈ ಎತ್ತಬಾರದು, ಯಾವ ಕೆಟ್ಟ ವಿಚಾರವನ್ನು ಮಾಡಬಾರದು. ದಯವಿಟ್ಟು ನಿಮ್ಮ ಇಬ್ಬರಿಗೆ ನಾನು ಕೈ ಮುಗಿದು ಕೇಳುತ್ತೇನೆ. ಅವಳ ಮೇಲೆ ಕೈ ಎತ್ತುವುದಾಗಲಿ ಕೆಟ್ಟ ವಿಚಾರ ಮಾಡುವುದಾಗಲಿ ಮಾಡಿದ್ದಾದರೆ ನಿಮ್ಮಿಬ್ಬರ ಮೇಲೆ ನನ್ನ ಆಣೆಯಾಗಿದೆ.
ವೀರೇಶ, ಏನು ಹೇಳ್ತಾ ಇದ್ದೆ ನೀನು?
ಹೌದು ಮಾವ, ನಿಜವಾದ ಮಾತನ್ನೇ ಹೇಳ್ತಿರ್ವಿ. ವಯಸ್ಸಿಗೆ ಬಂದ ಹೆಣ್ಣು ಮನಸ್ಸಿದ್ದವನೊಂದಿಗೆ ಮದುವೆ ಆಗುವುದಾದರೆ ಅದು ಹಾಲ ಅಮೃತ ಉಂಡಂತೆ. ಮನಸ್ಸಿಲ್ಲದವನೊಂದಿಗೆ ಮದುವೆ ಮಾಡುವುದಾದರೆ ಒತ್ತಾಯದಿಂದ ಬಾಯಲ್ಲಿ ತುತ್ತ ತುರುಕದಂತೆ ಆಗುತ್ತೆ. ಅವಳಿಗೆ ದಯವಿಟ್ಟು ನೀವು ನನ್ನನ್ನೇ ಮದುವೆ ಆಗುವಂತ ಅವಳ ಮನಸ್ಸಿಗೆ ಒತ್ತಾಯ ಮಾಡಬೇಡಿ. ಅವಳ ಮನಸ್ಸಿದ್ದವನೊಂದಿಗೆ ಮದುವೆ ಆಗಲಿ. ಕಾವ್ಯ, ಬಾಯಿಲಿ ನೋಡು ಕಾವ್ಯ, ನೀನು ನಿನ್ನ ಮನ ಮೆಚ್ಚಿದನೊಂದಿಗೆ ಮದುವೆ ಆಗು, ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ಇಷ್ಟೇ ಕಾವ್ಯ ನಾನು ಹೇಳುವ ಮಾತು, ಮಠದಲ್ಲಿ ವೇದ ಸಂಸ್ಕಾರವನ್ನು ಕಲಿತುಗಿಳಿ ಅಪ್ಪಿತಪ್ಪಿ ಕಟುಕರ ಕೈಗೆ ಸಿಗಬಾರದು. ನೀನು ಮಠದ ಗಿಳಿಯಾಗು, ಕಟುಕರ ಕೈಗೆ ಸಿಗುವ ಗುರಿಯಾಗಬೇಡ. ಇದೊಂದೇ ನನ್ನ ಆರೈಕೆ. ನಿನ್ನ ಮನಸ್ಸಿದ್ರೆ ಮಾತ್ರ ನನಗ ಮದುವೆಗೆ ಹೇಳಿ ಕಳಿಸು. ನಿನ್ನ ತಲೆಯ ಮೇಲೆ ಬಂದು ನಾನು ಅಕ್ಷತೆ ಹಾಕಿ ಶುಭ ಕೋರಿ ಹೋಗುವೆ. ನಿನಗೆ ಒಳ್ಳೇದಾಗಲಿ. Best of luck. ನಾನು ಬರ್ತೀನಿ ಕಾವ್ಯ.
ನೋಡು ಮಾವ, ನಿಂತ್ಕೋ ಮಾವ, ನನ್ ಬಿಟ್ಟು ಹೋಗ್ಬೇಡ ಮಾವ.
ಪ್ರಪಂಚ ನೀನೆ ನನ್ನ ಪ್ರಪಂಚ.
ಮಾವ, ನನ್ ಬಿಟ್ಟು ಹೋಗ್ಬೇಡ ಮಾವ, ನನ್ ಬಿಟ್ಟು ಹೋಗ್ಬೇಡ ಮಾವ. ನಾನೇಕೆ ಮನಸ್ಸು ಬದಲಾಯಿಸಿದೆ? ಮತ್ತೊಬ್ಬರ ಜೊತೆಗೆ ನಾನು ಮದುವೆ ಆಗೋದಕ್ಕೆ ಯಾಕೆ ಸಿದ್ಧಳಾಗಿದೆ ಅಂತ ಸತ್ಯ ಸಂಗತಿ ನಿಮ್ಗೆ ತಿಳಿದು ಬೇಡವಾ ಮಾವ? ನಾನು 3 ತಿಂಗಳು ಮುತ್ತೈದೆ ಆದ್ರೂ ಚಿಂತೆ ಇಲ್ಲ, 3 ದಿನ ಮುತ್ತೈದೆ ಆದ್ರೂ ಚಿಂತೆ ಇಲ್ಲ. ನಾನು ಮದುವೆ ಆಗೋದು ನಿಮ್ಮನೆ ಮಾವ, ನಾನು ನಿಮ್ಮನೆ ಮದುವೆ ಆಗೋದು.
ನೀನೇ ಎಲ್ಲ ಬೇರೆ ಇಲ್ಲ.
ಕಾವ್ಯ,
ಏನು ಕಾವ್ಯ, ಏನೇನೋ ಮಾತನಾಡುತ್ತಿರುವೆಲ್ಲ? 3 ತಿಂಗಳ ಮುತ್ತೈದೆ, 3 ದಿವಸದ ಮುತ್ತೈದೆ ಅಂತ ಮಾವನನ್ನೇ ಮದುವೆ ಆಗಬೇಕೆಂದವಳು ನೀನು, ಮತ್ತೆ ಮತ್ತವನೊಂದಿಗೆ ಯಾಕೆ ಮದುವೆ ಆಗಲು ಹೋಗಿದ್ದೆ?
ಅಣ್ಣ, ನಿಮ್ಮೆಲ್ಲರ ಮುಂದೆ ಇವತ್ತು ಸತ್ಯ ಸಂಗತಿ ನಾನು ಹೇಳ್ಬಿಡ್ತೀನಿ.
ಹೇಳಮ್ಮ,
ನಾನ್ ಮಾಡಿದ್ದು ಸರಿನೋ ತಪ್ಪು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ.
ಹೇಳು ಕಾವ್ಯ, ನಿನ್ನ ಮನದಲ್ಲಿ ಏನು ಕಾಡ್ತಾ ಇದೆ ಹೇಳು.
ಅಣ್ಣ, ಒಂದು ದಿವಸ ಪಂಡಿತ ಪಾಂಡುರಂಗರಾಯರು ನಮ್ಮ ಮನೆಗೆ ಬಂದಿದ್ರು. ನೀನವಾಗ ಮನೆಯಲ್ಲಿ ಇರ್ಲಿಲ್ಲ. ನನ್ನ ಹಾಗೂ ಮಾವನ ಮದುವೆ ಬಗ್ಗೆ ಪಂಚಾಂಗ ನೋಡಿ ನಮ್ಮ ಜಾತಕ ಹೇಳೋದಕ್ಕೆ ಬಂದಿದ್ದೀನಂತ ಹೇಳಿದ್ರು. ಅವಾಗ ನಮ್ಮ ಜಾತಕ ನೋಡಿ ಅವ್ರೇನ್ ಹೇಳಿದ್ರು ಗೊತ್ತಾ? ನೀನು ನಿನ್ನ ಸೋದರ ಮಾವನ ಮದುವೆ ಆದ್ರೆ ನಿನ್ನ ಸೋದರ ಮಾವ 3 ತಿಂಗಳಲ್ಲಿ ಸತ್ತು ಹೋಗ್ತಾನೆ ಅಂತ ಹೇಳಿದ್ರು.
ನನ್ನ ಸೋದರ ಮಾವನ ನನ್ನ ಮದುವೆ ಆದ್ರೆ 3 ತಿಂಗಳಲ್ಲಿ ನಿನ್ನ ವಿಧವೆ ಆಗ್ತೀಯಾ ಅಂತ ಹೇಳಿ ಹೇಳಣ್ಣ. ನನ್ನ ಸೋದರ ಮಾವನ ನನ್ನ ಮದುವೆ ಆಗ್ಬೇಕಾ? ನನ್ನ ಮಾವನಿಗೆ ನಾನು ದ್ರೋಹ ಮಾಡ್ಬೇಕಾ? ಹೇಳಣ್ಣ, ನನ್ನ ಮಾವ ಸಾಯ್ಬಾರ್ದು, ನನ್ನ ಮಾವ ಬದುಕಬೇಕು. ಹಾಗೆ ಮಾಡ್ಬೇಕು ಅಂದ್ರೆ ನಾನು ಮತ್ತೊಬ್ಬನ್ನ ಮದುವೆ ಆಗ್ಬೇಕು. ನಾನು ಮತ್ತೊಬ್ಬನ್ನ ಮದುವೆ ಆಗ್ ನಿಂತ್ರೆ ಆ ಮೇಲಿನ ಕೋಪಕ್ಕಾದ್ರೂ ನನ್ನ ಮಾವ ಬೇರೆಯವಳನ್ನ ಮದುವೆಯಾಗಿ ಸುಖವಾಗಿ ಜೀವನ ಮಾಡ್ತಾನಂತ ತಿಳ್ಕೊಂಡು ನಾನು ಈ ರೀತಿ ಮಾಡಿದೆ. ಹೇಳಣ್ಣ, ನನ್ನ ಮಾವನಿಗೆ ನಾನು ಮೋಸ ಮಾಡಿದ್ನ? ನನ್ನ ಮಾವ ನಾನು ಮೋಸ ಮಾಡಿದ್ದ? ನಾನ್ ಮಾಡಿದ ಸರಿ ನಾ ತಪ್ಪ? ಹೇಳಣ್ಣ, ನಾನ್ ಮಾಡಿದ ತಪ್ಪ? ನನ್ನ ಮಾವ ಬದುಕಬೇಕು.
ಕಾವ್ಯ, ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡದಕ್ಕೆ ನನ್ನನ್ನು ಕ್ಷಮಿಸಿಬಿಡು. ಪ್ರೀತಿಯಲ್ಲಿ ಎಂತ ತ್ಯಾಗಿರುವುದನ್ನು ನೀನು ತೋರಿಸಿಕೊಟ್ಟೆ. ನನ್ನ ಪ್ರಾಣಕ್ಕಾಗಿ ನಿನ್ನ ಜೀವನವನ್ನೇ ಬದಲಾಯಿಸಿಕೊಳ್ಳಲು ಮುಂದಾದೆ. ತುಂಬಾ ಧನ್ಯವಾದಗಳು. ಮುಂದಿನ ಜನ್ಮದಾದರೂ ನಾವಿಬ್ರು ಸತಿಪತಿಗಳಾಗೋಣ.
ಮುಂದಿನ ಜನ್ಮದಲ್ಲಿ ಅಲ್ಲ, ಇದೇ ಜನ್ಮದಲ್ಲಿ ನೀವು ಸತಿಪತಿ ಆಗಬೇಕು. ಹಾ, ಸ್ವಲ್ಪ ತಡೆದುಕೊಳ್ಳಿ.
ಪ್ರೀತಿಯಲ್ಲಿ ಶಕ್ತಿ ಇದೆ, ಅದಕ್ಕೆಲ್ಲಿ ಭೀತಿ ಇದೆ.
ಆ ಪಂಡಿತರನ್ನು ಕರೆದುಕೊಂಡು ಬಾ.
ಪ್ರೀತಿಯಲ್ಲಿ ಶಕ್ತಿ ಇದೆ.
ಆಯ್ತ್ರಿ ದಣಿ.
ಯಾಕ್ರಿ ದಣೇರ, ಯಾಕೆ ಕರ್ಲಿಕ್ಕೆ ಕೂತೀರಿ?
ಪಂಡಿತರೇ, ಅವತ್ತು ನಮ್ಮ ಮನೆಗೆ ಬಂದು ಕಾವ್ಯಳ ಮದುವೆ ಬಗ್ಗೆ ಜಾತಕ ಏನು ಹೇಳಿದ್ದೀರಿ? ನೀವು ಹೇಳಿದ್ದು ಸತ್ಯವೋ ಅಥವಾ ಸುಳ್ಳು? ಪಂಡಿತರೇ, ನಿಮ್ಮನ್ನೇ ನಾನು ಕೇಳ್ತಾ ಇದ್ದುದು. ನೀವು ಹೇಳಿದ ಮಾತು ಸತ್ಯವೋ ಅಥವಾ ಸುಳ್ಳು? ಸುಳ್ಳು ಹೇಳಿದರೆ ನಿಮ್ಮ ತಲೆಯನ್ನೇ ತೆಗೆಯುತ್ತೇನೆ. ಸತ್ಯ ಸಂಗತಿ ಬಿಚ್ಚಿ ಹೇಳಿ. ಹೇಳಿ ಪಂಡಿತರೇ, ಹೇಳಿ.
ಗೌಡ್ರೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ. ನಾ ಹೇಳಿದ್ದು ಬರೀ ಸುಳ್ಳ್ರಿ, ಸುಳ್ಳ.
ಏಯ್!
ಎಷ್ಟಾದರೂ ನೀನು ಆ ದೇಸಾಯಿ ಮನೆತನದ ಬಾಡಿಗೆದಾರನಲ್ಲವೇ? ಯಾವತ್ತು ನಿನ್ನ ಮೇಲೆ ನನಗೆ ಅನುಮಾನವಿತ್ತು.
ಅಂದ್ರೆ ಅವತ್ತು ನೀನು ಹೇಳಿದ ಸುಳ್ಳ?
ಹೌದು ತಾಯಿ, ಅವತ್ತ ನಿಮ್ಮ ಮನೆಗೆ ಬರುವಾಗ ಆ ದೇಸಾಯರು, ಮಣಿಕಂಠ ದೇಸಾಯರು ದಾರಿಯಲ್ಲಿ ಭೇಟಿಯಾಗಿ ನಿಮ್ಮ ಹಕ್ಕಿಕತೆ ಕೇಳಿದ್ರು. ನೀ ಸುಳ್ಳು ಹೇಳಿಲ್ಲ ಅಂದ್ರೆ ಮಗನ ನಿನ್ನ ತಲೆ ಬೋಳಿಸಿ ನಿನ್ನ ಚರ್ಮ ಸುಲಿತೀನಿ ಮಗನ, ಸುಳ್ಳು ಹೇಳಬೇಕು ಅಂತಾರ. ಈ ಕಡೆ ಬಂದ್ರೆ ಹಿಂಗದ, ಏನ್ ಮಾಡ್ಬೇಕ್ರಿ?
ನಿನ್ನ ಜೀವಕ್ಕೆ ಹೆದರಿ ಜನ್ಮ ಜನ್ಮಾಂತರ ಒಂದಾಗಿ ಬಾಳಬೇಕಾಗಿದ್ದ ನನ್ನ ಮಾವನ್ನ ದೂರ ಮಾಡಿದ ನಾಯಿ. ಮಾವ ಮಾವ, ನೋಡ್ದ್ಯಾ ಮಾವ, ಆ ಪಂಡಿತ ನಮ್ಗೆ ಎಂತ ಮೋಸ ಮಾಡಿಬಿಡ್ತಿದ್ದ.
ಪ್ರೀತಿಯಲ್ಲಿ ಶಕ್ತಿ ಇದೆ,
ಮಾವ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಮಾವ, ನನಗೆ ಕ್ಷಮಿಸ್ಬಿಡು.
ಎಲ್ಲಿ ಭೀತಿ ಇದೆ, ಪ್ರೀತಿಯಲ್ಲಿ ಶಕ್ತಿ ಇದೆ.
ಆದ್ರೂ ಸಹಿತ ನನ್ನ ಮೇಲೆ ನೀನು ಕರುಣೆ ತೋರಿಸಿದೆ. ನನ್ನ ಅಣ್ಣ ಅತ್ತಿಗೆ ನನಗೆ ಹೊಡೆದಾಗ ಹೊಡಿಬೇಡ ಅಂತ ಕಟ್ಟಪ್ಪಣೆ ಮಾಡಿದೆ. ಆದ್ರೂ ಅವ್ರು ನನ್ನ ಮೇಲೆ ಕರುಣೆ ತೋರಿಸ್ಲಿಲ್ಲ. ದನಕ್ಕೆ ಬಡದಾಗೆ ನನ್ನ ಕೆನ್ನೆ ಹೊಡೆದ್ ಬಿಟ್ರು. ನಾನು ಇವ್ರ ಜೊತೆ ಇರೋದಿಲ್ಲ ಮಾವ, ನಾನು ಇವ್ರ ಜೊತೆ ಇರೋದಿಲ್ಲ ಮಾವ. ನನ್ ಜೊತೆಗ್ ಬರ್ತೇನೆ, ನನ್ ಕರ್ಕೊಂಡು ಹೋಗು, ನನ್ ಬಿಟ್ಟು ಹೋಗ್ಬೇಡ ಮಾವ.
ಯಾವ್ಯಾವ ಸಮಯದಲ್ಲಿ ನಿನ್ನ ಬುದ್ಧಿ ಹೇಗಿರುತ್ತೆ ಹೇಳಿಕೆ ಆಗೋದು. ಅದಕ್ಕೆ ಹೇಳುದು, ಬರೀ ನಿನ್ನ ಬಾಡಿನೇ ಮೆಚ್ಕೊಂಡು ಮೆದುಳಾಗಿದೆ ಹೊರತು ನಿನ್ನ ತಲೆಯಲ್ಲಿ ಬುದ್ಧಿನೇ ಬೆಳೆದಿಲ್ಲ.
ಮಾವ, ಪದೇ ಪದೇ ನನ್ನ ಬುದ್ಧಿ ಬಗ್ಗೆ ಮಾತಾಡ್ಬೇಡ ನೋಡು. ಇನ್ ಮುಂದೆ ನಾನು ಯಾವ ತಪ್ಪು ಮಾಡಲ್ಲ ಮಾವ, ನಾನು ಯಾವ ತಪ್ಪು ಮಾಡಲ್ಲ. ನನ್ನ ಮಾವನ ಬಿಟ್ಟು ನಾನು ಎಲ್ಲಿ ಹೋಗಲ್ಲ. ನನ್ ಕರ್ಕೊಂಡು ಹೋಗ್ ಮಾವ, ನನ್ ಕರ್ಕೊಂಡು ಹೋಗು. ಅಣ್ಣ, ಅತ್ತಿಗೆ, ನಾನ್ ನನ್ನ ಮಾವನ ಜೊತೆ ಹೋಗ್ತಾ ಇದ್ದೀನಿ. ಹಾ.
ಪ್ರೀತಿಯಲ್ಲಿ ಶಕ್ತಿ ಇದೆ, ಅದಕ್ಕೆಲ್ಲಿ ಭೀತಿ ಇದೆ. ಪ್ರೀತಿಯಲ್ಲಿ ಶಕ್ತಿ ಇದೆ, ಅದಕ್ಕೆಲ್ಲಿ ಭೀತಿ ಇದೆ. ಅರಳತೆ ಬಾಡಿದೆ ಪ್ರೇಮ ಬಾರ ಬಾಬಾರ ಪ್ರೀತಿ ನೀತರ.
ನೋಡಿದ್ರ ಸ್ವಾಮಿ, ಪ್ರೀತಿಯಲ್ಲಿ ಎಂಥ ಶಕ್ತಿ ಇದೆ ಅಂತ. ಈಗ ಅವರಿಬ್ರು ಒಂದಾದ್ರು.
ನಾವಿಬ್ರು ಒಂದಾಗೋಣ.
ಆಸೆಯಾಗಿ ಬಾಳಲು ಬಂದೆ, ನಾ ಕಾಣದಂತ ಆನಂದ ತಂದೆ. ಒಲವು ಚಿಮ್ಮುತ್ತಿದೆ ನಿನ್ನ ಕಂಡಾಗ, ಒಲವು ಚಿಮ್ಮುತ್ತಿದೆ ನಿನ್ನ ಕಂಡಾಗ. ಮನ ಕುಣಿದಾಡಿದೆ, ಗಿರಿನವಿಲಾಡಿದೆ, ಮನ ಕುಣಿದಾಡಿದೆ, ಗಿರಿನವಿಲಾಡಿದೆ. ಬಯಕೆ ತುಂಬುತ್ತಿದೆ ನಿನ್ನ ಕಂಡಾಗ, ಬಯಕೆ ತುಂಬುತ್ತಿದೆ ನಿನ್ನ ಕಂಡಾಗ.
ನಾಚಿನಾಗಿ ಬಾಳಲ್ಲಿ ಬಂದೆ, ಕಾಣದಂತ ಆನಂದ ತಂದೆ, ಒಲವ ತುಂಬುತ್ತಿದೆ ನಿನ್ನ ಕಂಡಾಗ, ಒಲವ ತುಂಬುತ್ತಿದೆ ನಿನ್ನ ಕಂಡಾಗ.
ಕನಸಿನ ರಾಣಿಯು ಎದುರಲ್ಲಿ ಕಂಡಾಗ, ಎದೆಯಲ್ಲಿ ವೀಣೆಯು ಮಿಡಿಯಿತು ಆಗ.
ನಗನಗ ಚಂದಿರ ನಗು ನಗು ಬಂದಾಗ ಹೃದಯದ ಕಾವೇರಿ ಹಾಡಿದ ರಾಗ.
ಕಿರುನಗೆ ಮೂಡಲಿ ನಿನ್ನ ತುಟಿಯಂಚಲಿ, ಕಿರುನಗೆ ಮೂಡಲಿ ನಿನ್ನ ತುಟಿಯಂಚಲಿ. ತನುವೆ ತೂಗುತ್ತಿದೆ ಆಗ ಉಯ್ಯಾಲೆ, ತನುವೆ ತೂಗುತ್ತಿದೆ ಆಗ ಉಯ್ಯಾಲೆ. ಲಾ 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 ಲಾ.